ಹಾಂ
ಬಿಟ್ರೆ ಏನು ಖರ್ಚು ಅಂತ ಏನು ಮಾಡಿ ನಾವು ಗೊಬ್ಬರ ಹಾಕಿಲ್ಲ.
ಸರ್, ಒಂದು ಎರಡು ಮೂರು ಸಾವಿರ ಖರ್ಚು ಮಾಡಿರಿ ಅನ್ಕೊಂಡ್ರ.
ಹಾಂ ಸರ್,
ಒಂದು ಎರಡು ಮೂರು ಸಾವಿರದ ಇವತ್ತು ಸರ್ ಎರಡು ಮೂರು ಲಕ್ಷ ಅನ್ಕೊಂಬಿಡೋಣ ಐದು ವರ್ಷ.
ಎರಡು ಮೂರು ಲಕ್ಷ ಅದಕ್ಕೆ ಏನು ಮಾಡಿವಿ ಸರ್ ನಾವು? ಏನು ಮಾಡಿಲ್ಲ ಅದನ್ನು.
ಅಲ್ಲ ಸರ್, ಈ ಎರಡು ಮೂರು ಲಕ್ಷ ಆದಾಯ ನಾವು ಕಡಿಮೆ ಎರಡು ಮೂರು ಸಾವಿರ ಖರ್ಚು ಮಾಡೀವಿ,
ಹಾಂ ಹಾಂ ಸರ್, ಎರಡು ಮೂರು ಲಕ್ಷ ಆದಾಯ ಹಿಡ್ಕೊಬೋದು ಸರ್. ಹಾಂ ಸರ್, ಅದಕ್ಕೇನು ಗೊಬ್ಬರ ಹಾಕಿಲ್ಲ, ಎಣ್ಣೆ ಹೊಡೆದಿಲ್ಲ, ಏನು ಮಾಡಿಲ್ಲ.
ಒಂದು ಎರಡು ಮೂರು ಲಕ್ಷ ಆದಾಯ ಕೊಡುತ್ತೆ ಬರೀ ಐದೇ ವರ್ಷಕ್ಕೆ ಸರ್.
ಹಾಂ ಹ್ಞೂ ಕೊಡ ಸರ್, ಹಾಂ, ಐದು ವರ್ಷಕ್ಕೆ
ಹತ್ತು ವರ್ಷಕ್ಕೆ ಡಬಲ್ ಆಗ್ಬೋದು ಸರ್.
ಆಗ್ಬೋದು ಸರ್, ಡಬಲ್ ಆಗತ್ತೆ ಸರ್. ಯಾಕಂದ್ರೆ ಅದು ಇಟ್ಟು ಇಟ್ಟಷ್ಟು ವ್ಯಾಲ್ಯೂನ ಅದಕ್ಕೆ ಡಿಮ್ಯಾಂಡ್ ಇರ್ತಲ್ಲ ಸರ್. ನಾವು ಎಷ್ಟು ದಿನ ಇಟ್ಕೊಂತೀವಿ ಅಷ್ಟು ಡಿಮ್ಯಾಂಡ್ ಇರ್ತದೆ ಅದಕ್ಕೆ. ಹಾಂ
ಡಿಮಾಂಡ್ ಇರುವಂಥ ಬೆಳೆನ ಸರ್ ಈಗ, ಯಾಕಂದ್ರೆ ತೇಗು
ಹ್ಞೂ ಸರ್, ಹದಿನೈದು ಅಡಿ ಮಟನ ಐತೆ ಸರ್ ಬಡ್ಡಿ ಸ್ಟೇಟಾಗಿ.
ಹಾಂ ಹದಿನೈದು ಅಡಿ ಹೌದು ಸರ್.
ಹಾಂ ಸರ್, ಹದಿನೈದು ಅಡಿವರೆಗೆ ಐತೆ ಸರ್ ಅದು ಈಗ ಸ್ಟೇಟ್.
ಹಾಂ
ತ್ಯಾಗ ಅಷ್ಟೈತೆ ಸರ್, ಸಿಲ್ವರ್ ಅಷ್ಟೈತೆ ಸರ್. ಹ್ಞೂ ಸರ್, ಸೇಮ್ ಐತೆ ಸರ್.
ಸಿಲ್ವರ್ ಅಷ್ಟೇ ಸರ್,
ಒನ್ ಬೈ ಒನ್ ಮಾಡೀನಿ ಸರ್ ಅದನ್ನು.
ಒಂದು ಬೈ ಒಂದು ಸರ್.
ಹಾಂ, ಒನ್ ಬೈ ಒನ್ ಮಾಡೀವಿ ಸರ್ ಅದನ್ನು.
ಹಾಂ ಹಾಂ
ಎರಡು ರೂಪಾಯಿ ಮೂರು ರೂಪಾಯಿಗೆ ಒಂದು ತ್ಯಾಗ, ಒಂದು ರೂಪಾಯಿಗೆ ಒಂದು ಸಿಲ್ವರ ಕೊಟ್ಟರು ಸರ್.
ಹ್ಞೂ ಸರ್. ಹೋ
ಹಾಂ ಸರ್, ಮೂರು ಎಕರೆ ಸುತ್ತು ಏಳ್ನೂರ ಐವತ್ತು ತ್ಯಾಗ, ಒಂದು ಏಳ್ನೂರು ಸಿಲ್ವರ ಕುಂತದ ಸರ್ ಅದ್ರಾಗ.
ಸರ್, ಎರಡುನೂರ ಐವತ್ತು ತೇಗ
ಹ್ಞೂ ಸರ್, ನಾಲ್ಕು ಅಡಿಗೆ ಒಂದು ಗಿಡ ಮಾಡೀನಿ ಸರ್ ಅದನ್ನು.
ನಾಲ್ಕು ಕಡೆಗೆ ಒಂದು ಸರ್.
ಹ್ಞೂ ಸರ್, ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಗಿಡ ಹೋದ್ರೂ ಇವತ್ತ ಕಡಿದ್ರೂ ಏನದ ಸರ್ ಅದ್ರ ರೊಕ್ಕ?
ಒಂದು ಗಿಡ.
ಹಾಂ, ಎರಡು ಸಾವಿರ ರೂಪಾಯಿ ಹಿಡ್ಕೊಂಬಿಡ್ರಿ ಸರ್ ನೀವು.
ಹಾಂ ಸರ್,
ಇನ್ನು ನಾಲ್ಕು ವರ್ಷ ಹೋದ್ರೆ ಮತ್ತೊಂದು ನಾಲ್ಕು ಸಾವಿರ ರೂಪಾಯಿ ಬರಲಿ, ಆರು ಸಾವಿರ ರೂಪಾಯಿ ಹಿಡ್ಕರಿ. ಇನ್ನು ಹತ್ತು ವರ್ಷ ಹೋದ್ರೆ ಮತ್ತೆ ಒಂದು ಹತ್ತು ಸಾವಿರ ರೂಪಾಯಿ ಬರಲಿ.
ಒಂದು ಗಿಡಕ್ಕೆ ಹತ್ತು ಸರ್ ಇನ್ಕಮ್.
ಹಾಂ, ನಮ್ಮ ಹೊಲ್ದಾಗ ಇದ್ದಷ್ಟು ಅದಕ್ಕೆ ನಮಗೆ ಇನ್ಕಮ್ ಅಲ್ಲ. ಹ್ಞೂ ಸರ್.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ರೈತರು ಏನು ಮಾಡ್ತಿರ್ತಾರೆ, ಪ್ರತಿಯೊಂದು ಬೆಳೆ ಬೆಳಿತಾರೆ. ಬೆಳೆ ಬರೀ ನನಗೆ ಹೊಲದಲ್ಲಿ ಅಷ್ಟೇ ಬರೋದು ಬೇಡ, ಬಾರ್ಡ್ರ್ನಲ್ಲಿ ಬರಲಿ, ನನಗೆ ಒಂದಿಷ್ಟು ಆದಾಯ ಸಿಗಲಿ ಅನ್ನೋದು ಒಂದು ಕೆಲವರ ಪ್ಲಾನ್ ಇರುತ್ತೆ. ಅದು ಒಂದೊಂದು ಸರಿ ಸಕ್ಸಸ್ ಹಾಕಿ, ಒಂದೊಂದು ಸರಿ ಓ ಯಾವುದೋ ಬೆಳೆ ಹಾಕಿ ಕೈನು ಅಂದ್ರೆ ಅದರಿಂದ ನೆರಳು ಬಂದು ಬೂದಿರೋಗ ಬರೋದಾಗಲಿ ಒಳಗಿರೋ ಬೆಳೆಗೆ ತೊಂದರೆ ಕೊಡ್ತಿರುತ್ತೆ. ಆದ್ರೆ ಇಲ್ಲೊಬ್ಬ ಮಲ್ಲಿಗೆ ನಾಡು ಹೂವಿನಡಗಲಿಯ ಮುದೇನೂರು ಗ್ರಾಮದವ್ರ ರೈತರು ಈ ಥರ ಬಾರ್ಡ್ರ್ ಕಾಪಾಡ್ಕೊಂಡಾರ. ಅದು ಯಾವ ಥರ ಅವ್ರಿಗೆ ಲಾಭ ಆಗುತ್ತೆ ಮತ್ತು ಅದು ಯಾವ ಥರ ಅವ್ರಿಗೆ ಯೂಸ್ ಆಗೈತಿ ಅಂತ ಅವ್ರ ಜೊತೆ ಮಾತಾಡ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ಸರ್ ಮಲಿಂಕೇರಿ ಹನುಮಂತಪ್ಪ ಅಂತ ಸರ್, ಮದನೂರು ಮದನೂರು ಗ್ರಾಮ ಸರ್.
ಹ್ಞೂ ಸರ್, ಈ ಮುದೇನೂರು ಗ್ರಾಮ ಸರ್.
ಹ್ಞೂ ಸರ್, ಹೂವಿನಡಗಲಿ ತಾಲೂಕು.
ಸರ್ ನೋಡ್ರಿ, ಬಾರ್ಡ್ರನಾಗ ಹೆಂಗೈತೆ ಅಂದ್ರೆ ಸರ್, ನಿಮ್ಮ ಹೊರನಾಡು ಅಂದ್ರೆ ನಾವು ಹೈದರಾಬಾದ್ ಕರ್ನಾಟಕದಾಗ ಇದೀವಿ ಅಥವಾ ಬೇರೆ ಕಡೆ ಇದೀವಿ ಅನ್ನಂಗೆ ಅಷ್ಟು ಚಂದ ಗಿಡಗಳು ಬೆಳೆದಾವೆ ಸರ್. ಅದು ಭಾಳಷ್ಟು ಹೈಟ್ ಸರ್, ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತಡಿ ಮೇಲೆ ಎತ್ತರ ಬೆಳೆದಾವೆ ಸರ್. ಸರ್ ಏನಿದೆ ಗುಟ್ಟು, ಯಾಕೆ ಬೆಳೆದ್ರಿ ಸರ್ ಏನೆಲ್ಲ
ಏನಿಲ್ಲ ಸರ್, ಇದು ಬಾರ್ಡ್ರ್ ಕ್ರಾಪ್ ಇರಲಿ ಅಂತ ಮಾಡ್ಕೊಂಡೇವು ಸರ್.
ಬಾರ್ಡ್ರ್ ಕ್ರಾಪ್ ಇರಲಿ ಅಂತ ಸರ್?
ಹಾಂ ಸರ್, ಇರಲಿ ಅಂತ ಮಾಡ್ಕೊಂಡೇವು ಸರ್. ಅದೇನೋ ಅದ್ರಾಗ ಆದಾಯ ಬರಲಿ ಅಂತ ಮಾಡ್ಕೊಂಡೇವು ಸರ್ ಅದನ್ನು.
ಹಾಂ ಹಾಂ ಹಾಂ
ಆಮೇಲೆ ಇದ್ರಾಗ ಅರಣ್ಯ ಇಲಾಖೆಯಾಗ ಹೋದ್ವಿ ಸರ್.
ಹಾಂ ಸರ್.
ಆ ಉದ್ಯೋಗ ಖಾತ್ರಿ ಅಡಿಯಾಗ ಹಿಂಗೆ ಸಸಿ ನಾಟಿ ಮಾಡಿದ್ರೆ ಸಹಾಯಧನ ಐತಂದ್ರೆ ಸರ್, ಮಾಡಿದ್ವಿ.
ಹ್ಞೂ ಹ್ಞೂ
ಅವರು ಅರಣ್ಯ ಇಲಾಖೆಯವರು ಎರಡು ರೂಪಾಯಿ ಮೂರು ರೂಪಾಯಿಗೆ ಒಂದು ತ್ಯಾಗ, ಒಂದು ರೂಪಾಯಿಗೆ ಒಂದು ಸಿಲ್ವರ ಕೊಟ್ಟರು ಸರ್.
ಹ್ಞೂ ಸರ್. ಹೋ
ಹಾಂ ಸರ್, ಮೂರು ಎಕರೆ ಸುತ್ತು ಏಳ್ನೂರ ಐವತ್ತು ತ್ಯಾಗ, ಒಂದು ಏಳ್ನೂರು ಸಿಲ್ವರ ಕುಂತದ ಸರ್ ಅದ್ರಾಗ.
ಸರ್, ಎರಡುನೂರ ಐವತ್ತು ತೇಗ
ಹ್ಞೂ ಸರ್, ನಾಲ್ಕು ಅಡಿಗೆ ಒಂದು ಗಿಡ ಮಾಡೀನಿ ಸರ್ ಅದನ್ನು.
ನಾಲ್ಕು ಕಡೆಗೆ ಒಂದು ಸರ್.
ಹ್ಞೂ ಸರ್, ಈಗ ಆಲ್ರೆಡಿ ಒಂದು ಒಂದು ಅಡಿ ಎರಡು ಅಡಿ ಸುತ್ತೈತೆ ಸರ್ ಅದೀಗ ಸುತ್ತಳತೆ.
ಹಾಂ, ಒಂದು ಅಡಿಯಿಂದ ಎರಡು ಅಡಿ ಸುತ್ತ ಸರ್.
ಹಾಂ, ಎರಡು ಅಡಿ ಸುತ್ತಳತೆ ಐತೆ ಸರ್ ಅದು.
ಹೌದು ಸರ್. ಹ್ಞೂ ಹ್ಞೂ
ಹದಿನೈದು ಅಡಿ ಮಟನ ಐತೆ ಸರ್ ಬಡ್ಡಿ ಸ್ಟೇಟಾಗಿ.
ಹಾಂ, ಹದಿನೈದು ಅಡಿ. ಹೌದು ಸರ್.
ಹಾಂ ಸರ್, ಹದಿನೈದು ಅಡಿವರೆಗೆ ಐತೆ ಸರ್ ಅದು ಈಗ ಸ್ಟೇಟ್.
ಹಾಂ ಹಾಂ,
ತ್ಯಾಗ ಅಷ್ಟೈತೆ ಸರ್, ಸಿಲ್ವರ್ ಅಷ್ಟೈತೆ ಸರ್. ಹ್ಞೂ ಸರ್, ಸೇಮ್ ಐತೆ ಸರ್.
ಸಿಲ್ವರ್ ಅಷ್ಟೇ ಸರ್.
ಒನ್ ಬೈ ಒನ್ ಮಾಡೀನಿ ಸರ್ ಅದನ್ನು.
ಒಂದು ಬೈ ಒಂದು ಸರ್.
ಹಾಂ, ಒನ್ ಬೈ ಒನ್ ಮಾಡೀವಿ ಸರ್ ಅದನ್ನು.
ಹಾಂ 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 ಸರ್, ಇದು ನಿಮಗೇನು ಆದಾಯ ಕೊಡ್ತಂತ ಮಾಡಿದ್ರು ಅಥವಾ ನಿಮ್ಮ ಬೆಳೆಗೆ ಸೇಫ್ಟಿ ಇರಲ್ಲ ಅಂತ ಮಾಡಿದ್ರು?
ಚೆನ್ನಾಗೈತೆ ಸರ್. ಇರಲಿ ಅಂತ ಮಾಡೀವಿ ಸರ್ ಅದನ್ನು. ನಮಗಿರಲಿ ಮುಂದಿನ ಇದಕ್ಕೆ ಏನಾರ ನಮಗೆ ದುಡ್ಡು ಬರುತ್ತಲ್ಲ ಸರ್. ಈಗ ಅದು ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯ್ಗೆ ಒಂದು ಗಿಡ ಹೋದ್ರೂ ಇವತ್ತ ಕಡಿದ್ರೂ ಏನದು ಸರ್ ಅದ್ರ ರೊಕ್ಕ?
ಒಂದು ಗಿಡ?
ಹಾಂ, ಎರಡು ಸಾವಿರ ರೂಪಾಯಿ ಹಿಡ್ಕೊಂಬಿಡ್ರಿ ಸರ್ ನೀವು.
ಹಾಂ ಸರ್,
ಇನ್ನು ನಾಲ್ಕು ವರ್ಷ ಹೋದ್ರೆ ಮತ್ತೊಂದು ನಾಲ್ಕು ಸಾವಿರ ರೂಪಾಯಿ ಬರಲಿ, ಆರು ಸಾವಿರ ರೂಪಾಯಿ ಹಿಡ್ಕರಿ. ಇನ್ನು ಹತ್ತು ವರ್ಷ ಹೋದ್ರೆ ಮತ್ತೆ ಒಂದು ಹತ್ತು ಸಾವಿರ ರೂಪಾಯಿ ಬರಲಿ.
ಒಂದು ಗಿಡಕ್ಕೆ ಹತ್ತು ಸರ್ ಇನ್ಕಮ್ ಸರ್.
ಹಾಂ, ನಮ್ಮ ಹೊಲ್ದಾಗಿದ್ದಷ್ಟು ಅದಕ್ಕೆ ನಮಗೆ ಇನ್ಕಮ್ ಅಲ್ಲ. ಹ್ಞೂ ಸರ್.
ಈಗ ಎರಡು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಆದ್ರೆ
ಹ್ಞೂ ಸರ್. ಹ್ಞೂ ಸರ್, ನಾನ್ನೂರು ನಾನ್ನೂರು ಚಿಲ್ಲರೆ ಐತೆ ಸರ್. ಇದು ಐದುನೂರು ಸಣ್ಣ ಸಣ್ಣಿಗೆ ಐತೆ ಸರ್. ನಾನು ಹಚ್ಚಿರೋದು ಅವ ಏಳ್ನೂರು ಐತೆ, ಅವ ಏಳ್ನೂರು ಐತೆ ಸರ್.
ಐನೂರು ಗಿಡಗಳದಾವೆ,
ಅಲ್ಲೊಂದು ಅಲ್ಲೊಂದು ಹೋದ್ರೂ ಕೌಂಟ್ ಮಾಡಿದ್ರೆ ಒಂದು ಐವತ್ತು ನೂರು ಹೋದ್ರೂ ನಮಗೆ ನಾನ್ನೂರು ಸಸಿ ಸಿಗ್ತದೆ ಸರ್ ಅದಕ್ಕೆ. ಹ್ಞೂ ಸರ್.
ನಾಲ್ಕುನೂರು ಸರ್. ಸರ್ ನಾಲ್ಕುನೂರು ಇಂಟು
ಹಾಂ, ಒಂದು ಎಂಟು ಲಕ್ಷ ರೂಪಾಯಿ ರೊಕ್ಕ ಆಗ್ಬೋದು ಸರ್ ಅದಕ್ಕೆ
ಇವಾಗ ಕೊಟ್ರೆ ಸರ್.
ಇವಾಗ ಕೊಟ್ರಿ.
ಒಂದು ನೀವು ಅನ್ಕೊಂಡಂಗೆ ಈಗ ಹದಿನೈದು ಅಡಿ ಹತ್ರ ಐತಿ, ಒಂದು ಅಡಿ ಸುತ್ತಳೀತದ ಸರ್ ಗಿಡ ಎಲ್ಲ
ಹ್ಞೂ ಸರ್. ಹ್ಞೂ ಸರ್, ಒಂದು ಅರ್ಧ ಎರಡು ಅಡಿ ಸಣ್ಣ ಸಣ್ಣಿಗೆ ಅದಾವೆ ಸರ್ ಈಗಲ್ಲೇ.
ಅದ ಸರ್.
ಹ್ಞೂ ಸರ್.
ಇನ್ನೊಂದು ನೀವೇ ಅನ್ಕೊಂಡಂಗೆ ಇನ್ನೊಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಬಿಟ್ರೆ ಎಷ್ಟು
ಹ್ಞೂ ಸರ್. ಹ್ಞೂ ಸರ್, ಒಂದು ಆರರಿಂದ ಎಂಟು ಸಾವಿರ ರೂಪಾಯಿ ಹೋಗ್ಬೋದು ಸರ್ ಅವು.
ಅಲ್ಲ, ಇನ್ನೂ ಎಷ್ಟು ದಪ್ಪ ಆಗ್ಬೋದು, ಇನ್ನೂ ಎಷ್ಟು ಎತ್ತರ ಹೋಗ್ಬೋದು?
ಅದೇನು ಸರ್, ಎಷ್ಟು ದಪ್ಪ ಅದು ಮರ, ಅದಕ್ಕೆ ಆಯುಷ್ಯನ ಇಲ್ಲ.
ಆಯುಷ್ಯನೇ ಇಲ್ಲ ಸರ್.
ಹಾಂ, ಎಷ್ಟು ಇಟ್ಕೊಂತೀವಿ ಅಷ್ಟು ನಮಗೆ ದುಡ್ಡು ಅದು, ಕಾದಿಷ್ಟು ಅಷ್ಟು ದುಡ್ಡು ಅದು.
ಓ ಕಾ ನಾವು ಹೆಂಗೆ ಕಾಯ್ತೀವಿ ಹೆಂಗೆ ಸರ್?
ಹಾಂ ಸರ್, ಹಂಗೆ ಹಂಗೆ ದುಡ್ಡು ಸರ್ ಅದು.
ಸರ್, ಮಕ್ಕಳ ಎಜುಕೇಷನ್ಗೆ ಎಫ್ ಟಿ ಇಟ್ಬಿಟ್ರಿ ಅಂತಾರೆ
ಅವ್ರ ಎಜುಕೇಷನ್ಗೆ ಅಂತ ಅಲ್ಲ ಸರ್, ಅವ್ರ ಫ್ಯೂಚರ್ಗೆ ಇಟ್ಟಿವಿ ನಾವು. ಹ್ಞೂ ಸರ್, ಫ್ಯೂಚರ್ಗೆ ಇಟ್ಟಿವಿ ಸರ್.
ಅವರು ಫ್ಯೂಚರ್ಗೆ ಅಂತ
ಎಜುಕೇಷನ್ ಅಂದ್ರೆ ಅವ್ರು ಜಾಣ್ರು ಇದ್ರೆ ಅವ್ರು ಎಜುಕೇಷನ್ ಯೂಸ್ ಮಾಡ್ಕೊಂತಾರೆ, ಜಾಣ್ರು ಇರಲಿಲ್ಲಪ್ಪ ವಿದ್ಯೆ ಇರಲಿಲ್ಲಪ್ಪ ಏನು ಮಾಡ್ಕೊಂತಾರೆ, ಅವ್ರವ್ರ ಜೀವನಕ್ಕೆ ಅವ್ರು ಮಾಡ್ಕೊಂತಾರೆ. ಹ್ಞೂ ಸರ್.
ಮಾಡ್ಕೊತಾರೆ. ಟೋಟಲಾಗಿ ಒಂದು ರೀತಿ ಎಫ್ ಟಿ ಇದ್ದಂಗೆ ಸರ್ ಬಾರ್ಡ್ರ್ ಸರ್.
ಹ್ಞೂ ಸರ್, ಎಫ್ ಡಿ F D ಇದ್ದಂಗೆ ಸರ್ ಅದು. ಈಗ
ಅದರಿಂದ ಏನಾದರೂ ನಿಮ್ಗೆ ಬೆಳೆಗೆ ಎಫೆಕ್ಟ್ ಐತಾ?
ಬೆಳಿಗ್ಗೆ ಏನು ಎಫೆಕ್ಟ್ ಇಲ್ಲ ಸರ್ ಅದು, ಅದರಿಂದ ಏನು ಎಫೆಕ್ಟ್ ಐತೆ ಸರ್. ಇಲ್ಲೇ ಬೆಳೆದಿನಲ್ಲ ಸರ್, ಹೀರೆಕಾಯಿ ಚೆನ್ನಾಗಿ ಬಂದೈತಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ತೆಳಗಲ್ಲಿ ಹಾಗಲಕಾಯಿ ಚೆನ್ನಾಗೈತಿ, ಏನಿಲ್ಲ ಸರ್ ಅದ್ರಾಗ.
ಹ್ಞೂ ಆ ಥರ ಏನಿಲ್ಲ ಸರ್.
ಹಾಂ, ಆ ಥರ ಏನಿಲ್ಲ ಸರ್.
ಹ್ಞೂ ಹ್ಞೂ ಸರ್, ಒಂದು ಫಿನಿಶಿಂಗ್ ಮಾಡೋಕ್ಕೆ ಭಾಳ ಈಸಿಯಾಗಿ ಮಾಡ್ಕೊಂಡ್ರಿ ಸರ್ ಒಂದು.
ಹ್ಞೂ ಹಾಂ ಸರ್, ಫಿನಿಶಿಂಗ್ ನೋಡು ಗ್ರೀನ್ ನೆಟ್ ಕಟ್ಟಿವಿ ಸರ್ ಅದಕ್ಕೆಲ್ಲ. ಹಾಂ ಸರ್, ಗ್ರೀನ್ ನೆಟ್ ಕಟ್ಟಿವಿ ಸರ್ ಅದಕ್ಕೆ ಅದಕ್ಕೆ ಸ್ಟೇಕಿಂಗ್ ಮಾಡೀವಿ ಸರ್ ಗ್ರೀನ್ ನೆಟ್.
ಹಾಂ ಸರ್. ಸರ್, ಈಗ ಸಿಲ್ವರ್ ಮತ್ತು ತೇಗ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್? ಬೇರೆ ಏನಾದರೂ ಬೆಳಿಬೋದಿತ್ತ ಏನೋ?
ಸಿಲ್ವ ಇಲ್ಲ ಸರ್, ಅದು ಫಾಸ್ಟಾಗಿ ಸಿಲ್ವರ ಬರುತ್ತೆ ಅಂದ್ರೆ ಸರ್ ಅರಣ್ಯ ಇಲಾಖೆಯಾಗ ಅದನ್ನು ಆಯ್ಕೆ ಮಾಡ್ಕೊಂಡ್ವಿ ಸರ್.
ಹ್ಞೂ ಹ್ಞೂ
ಅದು ತ್ಯಾಗ ಸ್ವಲ್ಪ ಲೇಟ್ ಆಕತ್ತೆ ಅಂದ್ರೆ ಸರ್, ಹಂಗಾಗಿ ಅದನ್ನು ತ್ಯಾಗನೂ ಒನ್ ಬೈ ಅದು ಒನ್ ಬೈ ಒನ್ ಅದು ಮಾಡ್ಕೊಂಡ್ವಿ ಸರ್ ಅದು.
ಹ್ಞೂ ಸರ್. ಹ್ಞೂ ಸರ್, ಈ ಭೂಮಿಗೆ ತೇಗ ಮತ್ತು ಸಿಲ್ವರ್ ಸೂಟ್.
ಹಾಂ ಸರ್. ಹಾಂ ಸರ್, ಚೆನ್ನಾಗಿ ಬಂದೈತೆ ನೋಡಿ ಸರ್. ನಾವು ಆ ಹಿಂದೆ ಬೆಳೆದಿದ್ದಿಲ್ಲ, ಇಲ್ಲಿ ಯಾರು ನೋಡಿಲ್ಲ ಸರ್ ನಾವು ಬೆಳೆದಿರೋ ಅದನ್ನು.
ಹ್ಞೂ ಸರ್. ಹ್ಞೂ ಹ್ಞೂ
ಈಗ ನಾವು ಅದನ್ನ ಬಂದು ಏಕ್ದಮ್ ತಂದು ಹಾಕಿದ್ದೀವಿ ಸರ್ ಅದನ್ನು. ಅದು ಚೆನ್ನಾಗೈತೆ ನೋಡಿ ಸರ್, ಈಗೆಲ್ಲ ಸುತ್ತ ಒಳ್ಳೆ ನೀಟಾಗಿ ಬಂದೈತೆ ಅದು ಈಗ.
ಹ್ಞೂ ಹ್ಞೂ ಸರ್. ಓ ಸರ್ ಎಷ್ಟು ವರ್ಷ ಆಯ್ತು?
ಇದು ಐದನೇ ವರ್ಷ ಸರ್ ಇದೀಗ.
ಐದನೇ ವರ್ಷಕ್ಕೆ ಸರ್ ನೀವು ಹಚ್ಚಿದಾಗ ಖರ್ಚು ಎಷ್ಟು ಮಾಡಿದ್ರಿ?
ಹಾಂ, ಐದನೇ ವರ್ಷದ ಸರ್ ಅದೀಗ. ಖರ್ಚೇನು ಸರ್ ಅದು ಮೂರು ರೂಪಾಯಿಗೆ ಒಂದು ಸಸಿ ಅಂದ್ರೆ ಅದು ಏಳ್ನೂರೈವತ್ತು ರೂಪಾಯಿ ತ್ಯಾಗ ಆತು ಸರ್.
ಹಾಂ
ಅದು ಒಂದು ಒಂದು ರೂಪಾಯಿಗೆ ಒಂದು ಸಸಿ ಅಂದ್ರೆ ಅದು ಏಳ್ನೂರೈವತ್ತು, ಒಟ್ಟು ಒಂದು ಸಾವಿರ ರೂಪಾಯಿ ಸಸಿ ಕೊಟ್ಟಾರೆ ಸರ್ ಅವರು, ಇವರು ಅರಣ್ಯ ಇಲಾಖೆಯವರು.
ಹಾಂ ಸರ್.
ಹ್ಞೂ ಸರ್. ಆಮೇಲೆ ಇದಕ್ಕೆ ಉದ್ಯೋಗ ಖಾತ್ರಿ ರೆಡಿಯಾಗಿ ದುಡ್ಡು ಹಾಕ್ಯಾರ ಸರ್ ಅದಕ್ಕೆ ಸಸಿ ಹಚ್ಚಕ್ಕೆ ಕುಣಿಗೆ.
ಹಾಂ ಹಾಂ
ಬಿಟ್ರೆ ಏನು ಖರ್ಚು ಅಂತ ಏನು ಮಾಡಿ ನಾವು ಗೊಬ್ಬರ ಹಾಕಿಲ್ಲ ಎಣ್ಣೆ.
ಸರ್, ಹಂಗಾದ್ರೆ ಒಂದು ಎರಡು ಮೂರು ಸಾವಿರ ಖರ್ಚು ಮಾಡಿರಿ ಅನ್ಕೊಂಡ್ರಣ.
ಹಾಂ ಸರ್.
ಒಂದು ಎರಡು ಮೂರು ಸಾವಿರದ ಇವತ್ತು ಸರ್ ಎರಡು ಮೂರು ಲಕ್ಷ ಅನ್ಕೊಂಬಿಡೋಣ ಐದು ವರ್ಷಕ್ಕೆ.
ಅಯ್ಯ ಎರಡು ಮೂರು ಲಕ್ಷ ಅದಕ್ಕೆ ಏನು ಮಾಡಿವಿ ಸರ್ ನಾವು, ಏನು ಮಾಡಿಲ್ಲ ಅದನ್ನು.
ಅಲ್ಲ ಸರ್, ಈ ಎರಡು ಮೂರು ಲಕ್ಷ ಆದಾಯ ನಾವು ಕಡಿಮೆ ಇಡೋಣ, ಎರಡು ಮೂರು ಸಾವಿರ ಖರ್ಚು ಮಾಡೀವಿ,
ಹಾಂ ಹಾಂ ಸರ್, ಎರಡು ಮೂರು ಲಕ್ಷ ಆದಾಯ ಹಿಡ್ಕೋಬೋದು ಸರ್. ಹಾಂ ಸರ್, ಅದಕ್ಕೇನು ಗೊಬ್ಬರ ಹಾಕಿಲ್ಲ, ಎಣ್ಣೆ ಹೊಡೆದಿಲ್ಲ, ಏನು ಮಾಡಿಲ್ಲ.
ಒಂದು ಎರಡು ಮೂರು ಲಕ್ಷ ಆದಾಯ ಕೊಡುತ್ತೆ ಬರೀ ಐದೇ ವರ್ಷಕ್ಕೆ ಸರ್.
ಹಾಂ ಹ್ಞೂ ಕೊಡೋ ಸರ್. ಹಾಂ, ಐದು ವರ್ಷಕ್ಕೆ
ಹತ್ತು ವರ್ಷಕ್ಕೆ ಅದು ಡಬಲ್ ಇನ್ನೂ ಆಗ್ಬೋದು ಸರ್.
ಆಗ್ಬೋದು ಸರ್, ಡಬಲ್ ಹಾಕತ್ತೆ ಸರ್. ಯಾಕಂದ್ರೆ ಅದು ಇಟ್ಟು ಇಟ್ಟಷ್ಟು ವ್ಯಾಲ್ಯೂನ ಅದಕ್ಕೆ ಡಿಮ್ಯಾಂಡ್ ಇರ್ತಲ್ಲ ಸರ್. ಈಗ ನಾವು ಎಷ್ಟು ದಿನ ಇಟ್ಕೊಂತೀವಿ ಅಷ್ಟು ಡಿಮ್ಯಾಂಡ್ ಇರ್ತದೆ ಅದಕ್ಕೆ. ಹಾಂ
ಡಿಮಾಂಡ್ ಇರುವಂಥ ಬೆಳೆನ ಸರ್ ಈಗ, ಯಾಕಂದ್ರೆ ತೇಗು ಪ್ರತಿಯೊಬ್ಬರಿಗೆ ಬೇಕಾದಂಥದ್ದು ಸರ್ ಅದು.
ಹ್ಞೂ ಸರ್,
ಈಗ ಸಿಲ್ವರ್ನ ಅದೇ ಥರ ಸರ್. ಈಗ
ಚೆನ್ನಾಗೈತೆ ಸರ್ ಅದು.
ನೋಡಿರಿ ಸ್ನೇಹಿತರೆ, ಇವರು ನಾನು ಮಾಡಿದ್ದೇನಿಲ್ಲ, ಅದು ಇವತ್ತು ಅರಣ್ಯ ಇಲಾಖೆಯವರು ಒಂದು ಸ್ಕೀಮ್ ನಡೆಯಾಗ ನಮಗೆ ಒಂದು ಇಷ್ಟು ಕಡಿಮೆ ರೊಕ್ಕದಲ್ಲೇ ಒಂದಿಷ್ಟು ಸಸಿ ಕೊಟ್ಟರು. ಸುಮಾರು ಒಂದು ಎರಡು ಮೂರು ಸಾವಿರ ಖರ್ಚಾಯ್ತು ಅಂತ ಅನ್ಕೊಳ್ಳೋಣ. ಸುಮಾರು ಒಂದು ಐನೂರು ಸಸಿಗಳು ಅಂದಾಜು ನಾವು ತೇಗು
ಅದನ್ನೇ ಪ್ರೈವೇಟ್ನೇ ತರಕ್ಕೆ ಹೋದ್ರೆ ನೂರು ರೂಪಾಯ್ಗೆ ಒಂದು ತ್ಯಾಗ ಹೇಳ್ತಾರೆ ಸರ್.
ನೂರು ರೂಪಾಯ್ಗೆ ಒಂದು ತೇಗು ಸರ್.
ಹ್ಞೂ ಸರ್, ನೂರು ರೂಪಾಯ್ಗೆ ಒಂದು ತ್ಯಾಗ ಹೇಳ್ತಾರೆ ಗೌರ್ಮೆಂಟ್ನವ್ರು.
ಹಾಂ,
ಅದನ್ನು ಮೂರು ರೂಪಾಯಿ ಮೂರು ರೂಪಾಯಿ ಕೊಡ್ತಾರೆ.
ಮತ್ತು ಅವರು ಬೆಳೆಸ್ಲಿಕ್ಕೆ ಒಂದಿಷ್ಟು ಸ್ಕೀಮ್ನಾಗ ಒಂದಿಷ್ಟು ದುಡ್ಡು.
ಹಾಂ ಸರ್, ದುಡ್ಡು ಹಾಕ್ಯಾರ ಹದಿನೆಂಟು ಸಾವಿರ ರೂಪಾಯಿ ಹಾಕ್ಯಾರ ಸರ್ ಎರಡನೇ ವರ್ಷಕ್ಕೆ ಅವರು.
ಹ್ಞೂ
ಸಸಿ ನಾಟಿ ಮಾಡಿ ಎರಡನೇ ವರ್ಷಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಹಾಕ್ಯಾರ ಸರ್. ತಿರುಗಿ ಹಾಕಿಲ್ಲ ಸರ್ ಇಲ್ಲಿದ್ದಲ್ಲಿಗೆ.
ನೋಡ್ರಿ, ಸರ್ಕಾರಿ ಯೋಜನೆಗಳು ಸದುಪಯೋಗ ಪಡ್ಕೋಬೇಕು ಒಬ್ಬ ರೈತ ಅಂತಂದ್ರೆ ಇವರೇ ಅಂತಂತನೇ ಹೇಳ್ಬೋದು. ಯಾಕಂದ್ರೆ ಇವತ್ತು ಸರ್ಕಾರ ಕೊಟ್ಟ ಸಸಿ ಕಡಿಮೆ ರೇಟು, ಮತ್ತು ಅದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರು ನಮಗೆ ಫಂಡ್ ಕೊಟ್ರ, ಮತ್ತು ನರೇಗಾದಾಗನ ನಮಗೆ ಅವರು ಬೆಳೆಸ್ಲಿಕ್ಕೆ ಆ ಸಸಿ ನಾಟಿ ಮಾಡಲಿಕ್ಕೆ ದುಡ್ಡು ಕೊಟ್ರ. ಇವತ್ತು ನಾನು ಖರ್ಚು ಮಾಡಿದ್ದು ಒಂದು ಎರಡು ಎರಡು ಸಾವಿರ ಅಂತ ಹೇಳ್ಬೋದು. ಇವತ್ತು ಸುಮಾರು ಒಂದು ಹದಿನೈದು ಅಡಿ ಹತ್ರ ನಮಗೆ ಅದಾವು ಅಂತಂತ ಹೇಳ್ತಾರೆ. ಸುಮಾರು ಈಗ ನಾವು ಒಂದೊಂದು ಗಿಡ ಎರಡೆರಡು ನೂರು ರೂಪಾಯಿಗೆ ಮಾರಾಟ ಮಾಡಿದ್ರೆ ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿ ನಮ್ಗೆ ಆದಾಯ ಕೊಡುತ್ತಾ ಅಂತ ಹೇಳ್ತಾರೆ. ಈ ಒಂದು ಸುಮ್ಮನೆ ಎಫ್ ಟಿ ಇದ್ದಂಗೆ ರೀ ನಮಗೆ ಯಾವತ್ತೂ ಅಂತ ಅಂತ ಹೇಳ್ತಾರೆ. ಈ ಅರಣ್ಯ ಕೃಷಿ ಮತ್ತು ಅವರ ಪ್ರೀತಿ ಅಂದ್ರೆ ಈ ಅರಣ್ಯ ಕೃಷಿ ಮಾಡ್ಬೇಕನ್ನೋ ಒಂದು ಪ್ರೀತಿ ಐತಲ್ಲ, ಆ ಪ್ರೀತಿಗೆ ನಾವು ಹ್ಯಾಟ್ಸಪ್ ಹೇಳೇಬೇಕು. ಇವರ ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ.